ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸ್ತ್ರೀವಾದದ ಮುಖ್ಯವಾದ ತತ್ವಗಳನ್ನು ನೋಡೋಣ. ಸ್ತ್ರೀವಾದದ ಐದು ಪ್ರಮುಖ ತತ್ವಗಳು, ಸ್ತ್ರೀವಾದದ ತತ್ವಗಳು ಅಥವಾ ನಿಲುವುಗಳು, ಪ್ರಿನ್ಸಿಪಲ್ ಆಫ್ ಫೆಮಿನಿಸಮ್. ಇವಾಗ ಅದು ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ, ಎಂಟು ಮಾರ್ಕಿಗೂ ಕೇಳಿರ್ಬೋದು, ಹದಿನೈದು ಮಾರ್ಕಿಗೂ ಕೂಡ ಕೇಳಿರ್ಬೋದು. ಆದ್ದರಿಂದ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಸ್ತ್ರೀವಾದದ ತತ್ವಗಳು ಏನಿದು? ಸ್ತ್ರೀವಾದವು ಸ್ತ್ರೀ ಪುರುಷರ ವ್ಯಕ್ತಿಗತ ಅನುಭವಗಳನ್ನು ಲಿಂಗ ವ್ಯವಸ್ಥೆಯ ಮೂಲಕವೇ ಪರಿವೀಕ್ಷಿಸುವುದು. ಸ್ತ್ರೀವಾದಿಗಳ ಪ್ರಕಾರ ನಾವು ನಮ್ಮ ಕುರಿತಾಗಿ ಹೇಗೆ ಆಲೋಚಿಸುತ್ತೇವೆಯೋ ಅದೇ ರೀತಿ ಲಿಂಗ ಪಾತ್ರಗಳು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ಜೈವಿಕ ಲಿಂಗದ ಸ್ಥಾನ ಏನು, ಲಿಂಗದ ಸ್ತರ ವ್ಯವಸ್ಥೆ ಏನು, ಇವೆಲ್ಲವನ್ನು ಕೂಡ ಸಮಾಜದ ಕಾರ್ಯನಿರ್ವಹಣೆಯಲ್ಲಿ ಅಂತರ್ಗತವಾಗಿರ್ತದೆ. ಸ್ತ್ರೀವಾದವು ಸ್ತ್ರೀವಾದ ಎಂದ ಕೂಡಲೇ ಅಲ್ಲಿ ಸ್ತ್ರೀ ಮತ್ತು ಪುರುಷರ ನಡುವಿನ ಆಗುವಂತಹ ಒಂದು ವಾದ ಅಥವಾ ಸ್ತ್ರೀಯರ ಪರವಾಗಿ ನಿಂತು ಹೇಳುವಂತಹ ಒಂದು ವ್ಯವಸ್ಥೆಯಾಗಿರುತ್ತೆ. ಸ್ತ್ರೀವಾದಿಗಳೆಂದರೆ ನಮ್ಮನ್ನು ಕರೆದುಕೊಳ್ಳುವ ಮಂದಿ ಹಲವಾರು ವಿಷಯಗಳಲ್ಲಿ ಪರಸ್ಪರ ಭಿನ್ನಮತ ತಳೆದಿರಬಹುದಾಗಿದ್ದರೂ ಕೆಲವು ತತ್ವಗಳು, ಸಾಮಾನ್ಯ ತತ್ವಗಳ ಬಗ್ಗೆ ಮಾತ್ರ ಸಹಮತ ಹೊಂದಿದ್ದು ಅವುಗಳನ್ನು ಬೆಂಬಲಿಸುವವರಾಗಿದ್ದರೆನ್ನಬಹುದು. ಅದನ್ನು ಜಾನ್ ಜೆ ಮ್ಯಾಸಿಯೋನಿಸ್ ಅವರ ಪ್ರಕಾರ ಅವರು ಹೇಳಿರುವಂಥದ್ದು. ಏನು ಈ ಸ್ತ್ರೀವಾದದ ತತ್ವಗಳಲ್ಲೆಲ್ಲ ಏನು ಅಂದರೆ, ಮೊದಲನೇದಾಗಿ ಸ್ತ್ರೀ ಪುರುಷರ ಸ್ತ್ರೀ ಪುರುಷ ಸಮಾನತೆಯನ್ನು ಹೆಚ್ಚಿಸುವುದಕ್ಕಾಗಿ ಪರಿಶ್ರಮಿಸುವುದು. ಸ್ತ್ರೀ ಮತ್ತು ಪುರುಷರ ನಡುವೆ ಸಮಾನತೆ ಬೇಕು, ಆ ಸಮಾನತೆ ಹೆಚ್ಚಾಗಬೇಕು ಅಂತ ಹೇಳಿ ಶ್ರಮಿಸುವಂಥದ್ದು. ಸ್ತ್ರೀವಾದಿಗಳು ಪಶ್ಚಿಮದ ಪ್ರಪಂಚವನ್ನು ಒಳಗೊಂಡಂತೆ ಜಗತ್ತಿನಾದ್ಯಂತ ಸ್ತ್ರೀ ಪುರುಷರಿಗೆ ಸಂಬಂಧಿಸಿದಂತೆ ಈಗ ಇರುವಂತಹ ಯಥಾಸ್ಥಿತಿಗಳನ್ನು ಕಟುವಾಗಿ ಟೀಕಿಸುತ್ತಾರೆ. ಸ್ತ್ರೀಯರ ದೃಷ್ಟಿಯಿಂದ ಸಮಾನತೆಯ ಕಡೆಗೆ ಬದಲಾವಣೆಗಳಾಗಬೇಕೆಂದು ಬಲವಾಗಿ ಪ್ರತಿಪಾದಿಸುತ್ತಾರೆ. ಇನ್ನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ವೈಜ್ಞಾನಿಕವಾಗಿ ಇಷ್ಟೆಷ್ಟೋ ಮುಂದುವರಿದಿದ್ದರೂ ಕೂಡ ಸಮಾಜವಾದ ಈ ಸಮಾಜದಲ್ಲಿ ಲೈಂಗಿಕ ತಾರತಮ್ಯತೆಗಳು ಇದ್ದೇ ಇರುವಂಥದ್ದು. ಅದೆಲ್ಲ ಕೂಡ ನಿಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ ಕೂಡ. ಇಂಥ ತಾರತಮ್ಯತೆಗಳು ಅಂತ್ಯಗೊಂಡು ನ್ಯಾಯೋಚಿತ ಸಮಾನತೆ ಸ್ಥಾಪಿತವಾಗಬೇಕೆಂಬುದು ಅವರು ಆಗ್ರಹಿಸುತ್ತಾರೆ. ಇನ್ನು ಎರಡು, ಮಾನವನ ಆಯ್ಕೆಗಳ ವಿಸ್ತರಣೆ. ಮಾನವನ ಆಯ್ಕೆಗಳ ವಿಸ್ತರಣೆ ಮಾಡುವಂಥದ್ದು.
ಸ್ತ್ರೀವಾದಿಗಳ ಪ್ರಕಾರ ಲಿಂಗ ವ್ಯವಸ್ಥೆಯ ಸಾಂಸ್ಕೃತಿಕ ಪರಿಕಲ್ಪನೆಗಳು ಸಮಸ್ತ ಮಾನವನ ಗುಣಗಳ ವ್ಯಾಪ್ತಿಯನ್ನು ಎರಡು ವಿರೋಧಾತ್ಮಕವಾದ ಮತ್ತು ಬಹುಸೀಮಿತವಾದ ವಲಯಗಳಾಗಿ ವಿಭಜಿಸುತ್ತದೆ. ಅವುಗಳೆಂದರೆ ಸರಕಾರ ಹಾಗೂ ಭಾವ ಭಾವಾತ್ಮಕತೆಯಿಂದ ಕೂಡಿದ ಸ್ತ್ರೀಯರ ಪ್ರಪಂಚ ಹಾಗೂ ಸ್ಪರ್ಧೆ ಮತ್ತು ವೈಚಾರಿಕತೆಯಿಂದ ಕೂಡಿರುವ ಪುರುಷರ ಪ್ರಪಂಚ. ಇದಕ್ಕೆ ಪರ್ಯಾಯವಾಗಿ ಸ್ತ್ರೀವಾದಿಗಳು ಎಲ್ಲ ವ್ಯಕ್ತಿಗಳು ಕೂಡ ಎಲ್ಲ ಬಗೆಯ ಮಾನವ ಗುಣಗಳನ್ನು ಬೆಳೆಸಿಕೊಳ್ಳಬಹುದಾದಂತಹ ಮಾನವತೆಯ ಪುನರ್ಸಂಘಟನೆ ವಿಚಾರವನ್ನು ಮುಂದುವರಿಸುತ್ತಾರೆ. ಇಲ್ಲಿ ಮಾನವ ಆಯ್ಕೆಗಳ ವಿಸ್ತರಣೆಯನ್ನು ಮಾಡುವಂಥದ್ದು ಅಂತ ಅವರು ಹೇಳುವಂಥದ್ದು. ಲಿಂಗ ಸ್ತರ ವ್ಯವಸ್ಥೆಯ ನಿರ್ಮೂಲನೆ ಮೂರನೇ ತತ್ವ, ಲಿಂಗ ಸ್ತರ ವ್ಯವಸ್ಥೆಯ ನಿರ್ಮೂಲನೆ ಮಾಡಬೇಕು. ಯಾಕೆಂದರೆ ಈ ಒಂದು ಸ್ತರ ವ್ಯವಸ್ಥೆಯನ್ನೇ ನಿರ್ಮೂಲನೆ ಮಾಡಿದಂಥ ಸಂದರ್ಭದಲ್ಲಿ ಸ್ತ್ರೀ ಪುರುಷರು ಎಂಬ ಭೇದ ಭಾವ, ಭಿನ್ನತೆ ಯಾವುದೂ ಕೂಡ ಇರುವುದಿಲ್ಲ. ಗಂಡಿನ ಯಜಮಾನತ್ವದ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಹೀಗೆ ಎಲ್ಲ ನೆಲೆಗಳಲ್ಲೂ ಹೆಣ್ಣಿನ ಮೇಲೆ ಆಗುವ ಗಂಡಿನ ದಬ್ಬಾಳಿಕೆಯನ್ನು ಸ್ತ್ರೀವಾದಿಗಳು ಪ್ರತಿಭಟಿಸಬಹುದು. ಅಂದರೆ ಸ ಒಂದು ಕುಟುಂಬದಲ್ಲಿ ಗಂಡು ತಾನು ಯಜಮಾನ ಅಂತ ಹೇಳಿಕೊಳ್ಳುವಂಥದ್ದು, ಈ ರೀತಿಯಾಗಿ ಗಂಡು ಹೆಣ್ಣಿನ ಮೇಲೆ ದಬ್ಬಾಳಿಕೆಯನ್ನು ಮಾಡುವಂಥದ್ದು ನೋಡಿರ್ಬೋದು. ಅದರ ಪರವಾಗಿ ಸ್ತ್ರೀವಾದಿಗಳು ಪ್ರತಿಭಟನೆಯನ್ನು ಮಾಡ್ತಾರೆ. ಬದುಕಿನ ಪ್ರತಿಯೊಂದು ತಿರುವಿನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವವನು, ಅಧಿಕಾರ ಚಲಾಯಿಸಬೇಕಾದವನು ಪುರುಷ ಎಂಬ ಪಾರಂಪರಿಕ ತಿಳುವಳಿಕೆಯನ್ನು ಅವರು ವಿರೋಧಿಸುವರು. ಸ್ತ್ರೀವಾದಿಗಳು ಯಾವುದನ್ನು ವಿರೋಧಿಸ್ತಾರೆ? ಈಗ ಒಂದು ಕುಟುಂಬ ಅಂತ ಬಂದಾಗ ಯಾವುದೇ ಒಂದು ಮಾತನ್ನು ಯಜಮಾನ ಮಾಡುವಂಥದ್ದು, ಅಲ್ಲಿ ಗಂಡಿನ ಗಂಡು ಹೇಳಿದ್ದೇ ಅಂತಿಮವಾಗಿರ್ತದೆ, ಗಂಡನೇ ಎಲ್ಲ ವಿಷಯವನ್ನು ಹೇಳುವಂಥದ್ದು, ಎಲ್ಲ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಹೇ ತೆಗೆದುಕೊಳ್ಳುವಂಥ ವಿಚಾರವನ್ನು ಸ್ತ್ರೀವಾದಿಗಳು ಕಟುವಾಗಿ ವಿರೋಧಿಸುತ್ತಾರೆ. ಗಂಡಿಗೆ ಪ್ರಧಾನ ಸ್ಥಾನ ನೀಡಿ ಹೆಣ್ಣಿಗೆ ಆತನ ಅಧೀನವಾಗಿರುವ ಸ್ಥಾನ ನೀಡಿರುವುದಕ್ಕೆ ಇದಕ್ಕೆ ಕಾರಣವೆಂಬುದು ಅವರ ಭಾವನೆಯಾಗಿದೆ. ಸ್ತ್ರೀವಾದವು ಸ್ತ್ರೀಯರ ಶಿಕ್ಷಣ, ಆದಾಯ, ಉದ್ಯೋಗಾವಕಾಶಗಳನ್ನು ಸೀಮಿತಗೊಳಿಸುವ ಕಾನೂನುಗಳನ್ನು ಹಾಗೂ ಸಾಂಸ್ಕೃತಿಕ ನಿಯಮಗಳನ್ನು ವಿರೋಧಿಸುವುದು ಇದೇ ಕಾರಣಕ್ಕಾಗಿ. ಜಗತ್ತಿನಾದ್ಯಂತ ಸ್ತ್ರೀವಾದಿಗಳು ಸ್ತ್ರೀ ಪುರುಷರ ಸಮಾನತೆಗೆ ಪೂರಕವಾಗಿರುವ ಕಾನೂನುಗಳನ್ನು ಕಾನೂನುಗಳನ್ನು ಬೆಂಬಲಿಸುತ್ತಾರೆ ಹಾಗೂ ಅವರ ನಡುವೆ ಅಸಮಾನತೆ ಸೃಷ್ಟಿಸುವ ಕಾನೂನುಗಳನ್ನು ಕೂಡ ವಿರೋಧಿಸುತ್ತಾರೆ. ಪಿತೃಪ್ರಧಾನ ಸಮಾಜ ಇಲ್ಲವೇ ಮಾತೃಪ್ರಧಾನ ಸಮಾಜಕ್ಕೆ ಪರ್ಯಾಯವಾಗಿ ಸ್ತ್ರೀ ಪುರುಷರ ಸಮಾನತೆಯ ಸಮಾಜಕ್ಕೆ ಅವರು ತಮ್ಮ ಬೆಂಬಲವನ್ನು ನೀಡ್ತಾರೆ. ಇಲ್ಲಿ ಸ್ತ್ರೀವಾದಿಗಳು ಸ್ತ್ರೀ ಪರವಾಗಿ ಹೋರಾಟ ಮಾಡುವಂಥವರು. ಅವರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಗಂಡಿನ ದಬ್ಬಾಳಿಕೆಯಿಂದ ಅವರು ಸಿಲುಕಿದ್ದಾರೆ ಅಂತಹ ಸಂದರ್ಭದಲ್ಲಿ ಅವರು ಸಹಾಯವನ್ನು ಮಾಡ್ತಾರೆ, ಅದರಿಂದ ಅವರು ಬಿಡಿಸ್ತಾರೆ. ಬದುಕಿನ ಯಾವುದೇ ವ್ಯವಹಾರದಲ್ಲಿಯೂ ಕೂಡ, ಕೊನೆಗೆ ಲೈಂಗಿಕ ವ್ಯವಹಾರದಲ್ಲಿಯೂ ಸ್ತ್ರೀಯರಿಗೆ ಯಾವುದೇ ರೀತಿಯ ಪ್ರಾಮುಖ್ಯವಿಲ್ಲವೆಂಬ ನಿಲುವನ್ನು ಸ್ತ್ರೀವಾದವು ಬಲವಾಗಿ ಖಂಡಿಸುವುದು. ಪುರುಷರನ್ನು ಪ್ರಧಾನ ಸಂಸ್ಕೃತಿಗೆ ಸೇರಿಸಿದವನೆಂದು, ಹೆಣ್ಣನ್ನು ಅಧೀನ ಸಂಸ್ಕೃತಿಗೆ ಸೇರಿದವಳೆಂದು ಮತ್ತು ಒಂದರ್ಥದಲ್ಲಿ ಅವಳು ಪುರುಷನ ಪ್ರಧಾನ ಸಂಸ್ಕೃತಿಯೊಳಗೆ ಕರಗಿಬಿಡುವ ಹಾಗೂ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಒಂದು ಸಣ್ಣ ಧಾರೆ ಎಂಬ ತಿಳುವಳಿಕೆಯನ್ನು ಸ್ತ್ರೀವಾದವು ವಿರೋಧಿಸುವುದು. ಪುರುಷರಿಗೆ ಇರುವಂತೆ ಸ್ತ್ರೀಯರಿಗೂ ಕೂಡ ತಮ್ಮದೇ ಆದ ಸ್ವತಂತ್ರ ಅಸ್ತಿತ್ವವಿದೆ ಎಂಬ ನಿಲುವನ್ನು ಪುರಸ್ಕರಿಸಬೇಕೆಂದು ಅವರು ಆಗ್ರಹಿಸ್ತಾರೆ. ಸ್ತ್ರೀವಾದಿಗಳೇನು ಹೇಳ್ತಾರೆ ಅಂದರೆ, ಸ್ತ್ರೀಯರಿಗೆ ಸ್ಥಾನಮಾನ ಸಿಗಬೇಕು, ಪುರುಷರಿಗೆ ಎಷ್ಟು ಸಮಾನವಾದ ಅವಕಾಶ ಇದೆ ಅಷ್ಟೇ ರೀತಿಯಲ್ಲಿ ಸ್ತ್ರೀಯರಿಗೂ ಕೂಡ ಸಮಾನ ಅವಕಾಶವನ್ನು ಕೊಡಬೇಕು. ಅದು ಮನೆಯಿಂದಲೇ ಕೂಡ ಆರಂಭವಾಗಬೇಕು. ಸ್ತ್ರೀ ಪುರುಷರು ಇಬ್ಬರೂ ಸಮಾನರು, ಎಲ್ಲ ಕೆಲಸದ ವಿಷಯಗಳಲ್ಲೂ ಕೂಡ ಇಬ್ಬರೂ ಹಂಚಿಕೊಂಡು ವಿಷಯವನ್ನು ತಿಳಿಸಿಕೊಂಡು ಮಾಡಬೇಕು. ನಾಲ್ಕನೆಯದು ಲೈಂಗಿಕ ಹಿಂಸಾಚಾರದ ಅಂತ್ಯ. ಇದು ಆಧುನಿಕ ಮಹಿಳಾ ಆಂದೋಲನವು ಎಲ್ಲ ಬಗೆಯ ಲೈಂಗಿಕ ಹಿಂಸೆಯನ್ನು ಅಂತ್ಯಗೊಳಿಸಬೇಕೆಂದು ಕರೆ ನೀಡ್ತದೆ. ಈ ಮಹಿಳಾ ಪರವಾಗಿ ಹೋರಾಟ ಮಾಡುವಂಥ ಸ್ತ್ರೀವಾದಿಗಳೆಲ್ಲರೂ ಕೂಡ ಲೈಂಗಿಕ ಹಿಂಸೆಯನ್ನು ಕೊನೆಗೊಳಿಸಬೇಕು ಅಂತ ಒಂದು ಕರೆಯನ್ನು ಹಾಕುವಂಥದ್ದು. ಪುರುಷನ ಲೈಂಗಿಕ ಅಗತ್ಯಗಳ ನೆಲೆಯಿಂದಲೇ ಕುಟುಂಬದಲ್ಲಿ ಹೆಣ್ಣಿನ ಸ್ಥಾನಮಾನಗಳು ನಿರ್ಧರಿತವಾಗುತ್ತದೆ ಎಂಬ ಕಲ್ಪನೆಯನ್ನು ಅದು ವಿರೋಧಿಸುತ್ತದೆ. ಸ್ತ್ರೀವಾದಿಗಳು ಹೇಳುವಂತೆ ಪಿತೃ ಪ್ರಧಾನತೆಯು ಸ್ತ್ರೀ ಪುರುಷರ ಸಂಬಂಧಗಳನ್ನು ವಿಕೃತಗೊಳಿಸುವುದು. ಪರಿಣಾಮವಾಗಿ ಅವರು ಹೇಳುವಂತೆ ಲೈಂಗಿಕ ಅತ್ಯಾಚಾರ, ಕುಟುಂಬದಲ್ಲಿ ಸ್ತ್ರೀಯರ ದುರ್ಬಳಕೆ, ಕಾರ್ಯತಾಣ ಮತ್ತಿತರ ಕಡೆಗಳಲ್ಲಿ ಲೈಂಗಿಕ ಉಪಟಳ, ಅಶ್ಲೀಲ ಸಾಹಿತ್ಯದ ಬಳಕೆ, ಸ್ತ್ರೀಯರ ಬ್ಲ್ಯಾಕ್ ಮೇಲ್ ಮುಂತಾದ ಬಗೆಯ ಲೈಂಗಿಕ ಹಿಂಸೆಗಳು ಹೆಚ್ಚುತ್ತಲೇ ಹೋಗುತ್ತದೆ. ಲೈಂಗಿಕ ಹಿಂಸಾಚಾರವನ್ನು ನಿರ್ಮೂಲನೆ ಸ್ತ್ರೀಯರ ಸುರಕ್ಷಿತತೆಯ ದೃಷ್ಟಿಯಿಂದ ತೀರಾ ಅಗತ್ಯವಾಗಿರುವಂಥದ್ದು. ಇನ್ನು ಸ್ತ್ರೀವಾದದ ಕೊನೆಯ ಐದನೆಯ ತತ್ವ ಅಂದರೆ ಲೈಂಗಿಕ ಸ್ವಾತಂತ್ರ್ಯಕ್ಕೆ ಪ್ರೋತ್ಸಾಹ. ಸ್ತ್ರೀವಾದವು ಸ್ತ್ರೀಯರ ಲೈಂಗಿಕ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸುತ್ತದೆ. ಇದರ ಅರ್ಥ ಸ್ತ್ರೀಯರ ಲೈಂಗಿಕ ಸ್ವಚ್ಛಂದತೆಗೆ ಇಂಬು ಕೊಡುತ್ತದೆ ಎಂಬುದಲ್ಲ. ಬದಲಾಗಿ ಸ್ತ್ರೀವಾದವು ಸ್ತ್ರೀಯರ ಲೈಂಗಿಕತೆ ಹಾಗೂ ಪ್ರಜನನ ಮೇಲೆ ಸ್ತ್ರೀಯರಿಗೆ ನಿಯಂತ್ರಣವಿರಬೇಕೆಂಬ ವಿಚಾರವನ್ನು ಸಮರ್ಥಿಸುವುದು. ಜನನ ನಿಯಂತ್ರಣಕ್ಕೆ ಸಂಬಂಧಿಸಿದಂಥ ಮಾಹಿತಿಯು ಮುಕ್ತವಾಗಿ ದೊರೆಯಬೇಕೆಂಬ ವಿಚಾರಕ್ಕೆ ಸ್ತ್ರೀವಾದಿಗಳ ಬೆಂಬಲವಿದೆ. ಹೆಚ್ಚಿನೆಲ್ಲ ಸ್ತ್ರೀವಾದಿಗಳು ಸ್ತ್ರೀಯರ ತಮಗೆ ಮಕ್ಕಳು ಬೇಕೇ ಅಥವಾ ಬೇಡವೇ, ಬೇಕಿದ್ದರೆ ಎಷ್ಟು, ಯಾವಾಗ, ಬೇಡದ ಗರ್ಭವನ್ನು ನಿರ್ಮೂಲನೆ ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ಳಲು ಸ್ವತಂತ್ರವಿರಬೇಕೆಂದು ಅಭಿಪ್ರಾಯಪಡುತ್ತಾರೆ. ಮಾತ್ರವಲ್ಲ, ಈ ನಿರ್ಧಾರವನ್ನು ಗಂಡಂದಿರು, ವೈದ್ಯರು ಇಲ್ಲವೇ ರಾಜಕಾರಣಿಗಳು ತೆಗೆದುಕೊಳ್ಳುವಂತಾಗಬಾರದೆಂದು ಅವರು ಆಗ್ರಹಿಸುತ್ತಾರೆ. ಭಿನ್ನಲಿಂಗೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರು ಎದುರಿಸಬೇಕಾಗಿ ಬರುವ ಅದೆಷ್ಟೋ ಅಡೆತಡೆಗಳನ್ನು ಬಯಸುವಲ್ಲಿ ಅಡೆತಡೆಗಳನ್ನು ಜಯಿಸುವಲ್ಲಿ ವಿಲಾಸಪ್ರಿಯರಾದ ಜನರು ನಡೆಸುವಂತಹ ಪ್ರಯತ್ನಗಳಿಗೆ ಸ್ತ್ರೀವಾದಿಗಳು ಸಾಮಾಜಿಕ ಆಂದೋಲನವು ತನ್ನ ಬೆಂಬಲವನ್ನು ಸಾರುತ್ತಲೇ ಬರುತ್ತದೆ. ಸ್ತ್ರೀ ಪರವಾಗಿ ಹೋರಾಟ ಮಾಡುವಂಥವರು ಸದಾ ಸ್ತ್ರೀಯರ ಬೆಂಬಲಕ್ಕೆ ನಿಲ್ಲುತ್ತಾರೆ. ಅವರ ಯಾವುದೇ ರೀತಿಯ ಒಂದು ರಕ್ಷಣೆಗೆ, ಸಮಸ್ಯೆಗಳಿಗೆ ಅವರು ಬೆಂಬಲವಾಗಿ ನಿಲ್ಲುವಂಥದ್ದು. ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಸ್ತ್ರೀವಾದದ ವಿವಿಧ ರೂಪಗಳು ಅಥವಾ ವಿಧಗಳನ್ನು ತಿಳಿಸಿಕೊಡ್ತೇನೆ. ಅದು ಕೂಡ ತುಂಬಾ ಇಂಪಾರ್ಟೆನ್ಸ್. ಅದರಲ್ಲಿ ಉದಾರವಾದ ಸ್ತ್ರೀವಾದ, ಸಮಾಜವಾದಿ ಸ್ತ್ರೀವಾದ, ತೀವ್ರಗಾಮಿ ಸ್ತ್ರೀವಾದ, ಇದು ಎಂಟು ಮಾರ್ಕಿಗೆ ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನಾದರೂ ಅವರು ಕೇಳಿಯೇ ಕೇಳ್ತಾರೆ. ಅದರಿಂದ ಈ ವಿಡಿಯೋವನ್ನು ನಾವು ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ತೇನೆ. ಇವಿಷ್ಟು ಈಗ ಹೇಳಿರುವಂಥದ್ದು ಅದು ಸ್ತ್ರೀವಾದದ ತತ್ವಗಳಾಗಿದೆ. ಸ್ತ್ರೀವಾದದ ನಿಲುವು ಅಥವಾ ಸ್ತ್ರೀವಾದದ ತತ್ವಗಳು. ಐದು ಸ್ತ್ರೀವಾದದ ತತ್ವಗಳನ್ನು ಕಾಣ್ಬೋದು. ಮೇನ್ ಪಾಯಿಂಟನ್ನು ಹೇಳ್ತಾ ಹೋಗ್ತೇನೆ. ಸ್ತ್ರೀ ಪುರುಷರ ಸಮಾನತೆಯನ್ನು ಹೆಚ್ಚಿಸುವುದಕ್ಕಾಗಿ ಪರಿಶ್ರಮಿಸುವುದು. ಎರಡು, ಮಾನವ ಆಯ್ಕೆಗಳ ವಿಸ್ತರಣೆ. ಮೂರು, ಲಿಂಗಸ್ತರ ವ್ಯವಸ್ಥೆಯ ನಿರ್ಮೂಲನೆ. ನಾಲ್ಕು, ಲೈಂಗಿಕ ಹಿಂಸಾಚಾರದ ಅಂತ್ಯ. ಐದು, ಲೈಂಗಿಕ ಸ್ವಾತಂತ್ರ್ಯಕ್ಕೆ ಪ್ರೋತ್ಸಾಹ. ಇವಿಷ್ಟು ನಮ್ಮ ಸ್ತ್ರೀವಾದದ ತತ್ವಗಳು, ಪ್ರಮುಖವಾದ ಐದು ತತ್ವಗಳು. ಧನ್ಯವಾದಗಳು ಸ್ನೇಹಿತರೆ.